ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನೂತನ ತಾಲೂಕು ಚೇಳೂರು ಪಟ್ಟಣದ ಕೇಂದ್ರ ಭಾಗದಲ್ಲಿರುವ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕೆಪಿಎಸ್ನಲ್ಲಿ ಇಂದು ಚೇಳೂರು ಹೋಬಳಿ ಮಟ್ಟದ ಭಾಷಾ ಶಿಕ್ಷಕರ ಸಮಾಲೋಚನಾ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಸಭೆಗೆ ಚೇಳೂರು ಹೋಬಳಿ ಹಂತದ ಭಾಷಾ ಶಿಕ್ಷಕರು ಭಾಗವಹಿಸಿದ್ದರು. ಹಾಜರಿದ್ದ ಎಲ್ಲ ಶಿಕ್ಷಕರಿಗೆ ಸಂಪನ್ಮೂಲ ವ್ಯಕ್ತಿ ನಾಗೇಶ್ ರವರು ಇಂಗ್ಲಿಷ್ ಭಾಷೆಯ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ಟರು. ಬಾಗೇಪಲ್ಲಿ ಬಿಇಒ ತನೂಜ ಹಾಗೂ ಶಿಕ್ಷಣ ಸಮನ್ವಯ ಅಧಿಕಾರಿ ವೆಂಕಟರಾಮ್, ಇಸಿಒ ರಾಜಣ್ಣರವರು ಆಗಮಿಸಿ ಶಿಕ್ಷಕರಿಗೆ ಸಲಹೆ ಸೂಚನೆಗಳು ನೀಡಿದರು. ಸಿಆರ್ಪಿ ವಿಜಯ್ ಕುಮಾರ್ ಅವರು ಇಲಾಖೆಯ ಆದೇಶಗಳನ್ನು ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಆರ್ಪಿ ಶಿವಪ್ಪ, ನಸರುದ್ದೀನ್, ಸೋಮಶೇಖರ್ ರೆಡ್ಡಿ, ಶಿಕ್ಷಕರು, ಇತರೆ ಸಿಬ್ಬಂದಿ ಹಾಜರಿದ್ದರು.
ಲ್ಯಾಂಗ್ವೇಜ್ ಸಂಬಂಧಪಟ್ಟಂತೆ ಇಂಗ್ಲೀಷಲ್ಲಿ ಮತ್ತೆ F A one, F A two, F A three, F A four ಸಂಬಂಧಪಟ್ಟಂತೆ ಯಾವ ಸಿಲೆಬಸ್ ಮಾಡಬೇಕು ಸರ್? That ಈಗ ಈ ಮಂತಲ್ಲಿ, ಈಗ ಜುಲೈ ಮಂತಲ್ಲಿ ಮತ್ತೆ ಸಿಲೆಬಸ್ ಮತ್ತೆ ಯಾವ ಸಿಲೆಬಸ್ ಮತ್ತೆ ಮಾಡಬೇಕು? ಈಗಾಗಲೇ ಮತ್ತೆ ಇಪ್ಪತ್ತು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇವತ್ತು ಕರೆಕ್ಟಾಗಿ ಮತ್ತೆ ನಾವೆಲ್ಲ ಕೂಡ ಎಫ್ ಎ ಒನ್ ಮುಗಿಸ್ಬೇಕಾಗಿತ್ತು. ಸೊ ಈಗಾಗಲೇ ಮತ್ತೆ ಈ ತಿಂಗಳಲ್ಲಿ ಮತ್ತೆ ಇವತ್ತು ಇಪ್ಪತ್ತು, ಟ್ವೆಂಟಿ ಡೇಸಲ್ಲಿ ಮತ್ತೆ ಹೀಗೆ ಮತ್ತೆ ನಾನು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಈ ಮಂತಲ್ಲಿ ಮತ್ತೆ ಯಾವ ಸಿಲೆಬಸ್ ಮತ್ತೆ ಅಲ್ಲಿ ಮಾಡಿದ್ದೀವಿ. ಇದರ ಸಭೆಯ ಒಂದು ಉದ್ದೇಶನೇ ಅದೇ, ಪ್ರಗತಿ ಪರಿಶೀಲನಾ ಸಭೆ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಮತ್ತೆ ಏನಾಗುತ್ತೆ, ಏನಾದ್ರು ಮತ್ತೆ ಅಕಸ್ಮಾತ್ ನಮಗೆ ಟೀಚಿಂಗ್ ಮಾಡ್ಬೇಕಾದ್ರೆ ಮತ್ತೆ ಏನಾಗುತ್ತೆ, ಏನಾದ್ರು ಪ್ರಾಬ್ಲಮ್ಸ್ ಅರೈಸ್ ಆಗಿದೆಯಾ, ಮತ್ತೆ ಯಾವ ಸಿಲೆಬಸ್ ಮತ್ತೆ ಮಾಡಿದೀವಿ, ಎಷ್ಟು ಮತ್ತೆ ಮಾಡಿದೀವಿ, ಮತ್ತೆ ಯಾವ ಸ್ಕಿಲ್ಸ್ ಅನ್ನ ಮಕ್ಕಳಲ್ಲಿ ಮತ್ತೆ ಡೆವಲಪ್ಮೆಂಟ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಮತ್ತೆ ಈಗಾಗಲೇ ಮತ್ತೆ ನಾವು ಡಿಸ್ಕಸ್ ಮಾಡೋಕ್ಕೆ ಅಲ್ಲಿ ಹೋಗೋಣ. ಈಗ ಅಪ್ ಟು ಫಿಫ್ಟೀನ್ ಜೂನ್ ವರೆಗೂ ಮತ್ತೆ ಸೇತು ಬಂಧ ಇರುತ್ತೆ. ನೆಕ್ಸ್ಟ್ ಫಸ್ಟ್ ಚಾಪ್ಟರ್ ಮತ್ತೆ ಆಗುತ್ತೆ. ನೆಕ್ಸ್ಟ್ ಮತ್ತೆ ಜುಲೈ ಮಂತ್ ಅಲ್ಲಿ ಮತ್ತೆ ಯಾವ ಟಾಪಿಕ್ಸ್ ಮತ್ತೆ ಮಕ್ಕಳಿಗೆ ಮತ್ತೆ ಮಾಡಬೇಕು ಅಂತ ಹೇಳಿದಾಗ ಫೋರ್ತ್ ಸ್ಟ್ಯಾಂಡರ್ಡ್ ಮತ್ತೆ ಇದ್ರೆ ನಿಮಗೆ ಸ್ಕಿಲ್ಸ್ ಅಂತ ಗೊತ್ತಾಗುತ್ತೆ. ಸೊ ಆ ಸ್ಕಿಲ್ಸ್ ಮತ್ತೆ ಮಕ್ಕಳ ಯಾವ ರೀತಿ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ನಾವೇ ಮತ್ತೆ ಏನಾಗುತ್ತೆ, ಆ ಫೋರ್ ಸ್ಕಿಲ್ಸ್ ಸಂಬಂಧಪಟ್ಟಂತೆ ಯಾವ ಯಾವ ಆಕ್ಟಿವಿಟಿ ಮಾಡಿದ್ರೆ ಮಕ್ಕಳಿಗೆ ಮತ್ತೆ ಏನಾಗುತ್ತೆ, ಆ ಒಂದು ಆಕ್ಟಿವಿಟಿ ಮತ್ತೆ ಮಕ್ಕಳಿಗೆ ರೀಚ್ ಆಗೋದಕ್ಕೆ. ಎಲ್ಲರಿಗೂ ಟೆಕ್ಸ್ಟ್ ಬುಕ್ ಇದೆಯಾ? ಆ ಫೋರ್ ಸ್ಕಿಲ್ಸ್ ಅಲ್ಲಿ ಇಲ್ಲಿ ನಮಗೆ ಮಕ್ಕಳನ್ನ ಮತ್ತೆ ನಾವು ಒಂದು ಕ್ವಶನ್ ಕೇಳ್ಬೋದು, ನಿಮ್ಗೆ ಎಷ್ಟು ಭಾಷೆ ಅಂತ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಕ್ವಶನ್ ಕೇಳ್ಬೋದು. ನಮ್ಮ ಮಕ್ಕಳಿಗೆ ಮತ್ತೆ ಕೇಳಿದಾಗ ಮತ್ತೆ ಈಗ ನಾವೇ ಮತ್ತೆ ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಎಷ್ಟು ಭಾಷೆ ಬರುತ್ತೆ ಇಮ್ಯಾಜಿನ್ ಮಾಡ್ಕೊಳ್ಳಿ.
ಇಂಗ್ಲೀಷು,
ಹಾ ಹಾ
ತೆಲುಗು, ಉರ್ದು.
ಉರ್ದು.
ಮಾತಾಡಿ ಸರ್.
ಸೊ ಯಾವಾಗ ಮತ್ತೆ ಇಲ್ಲಿ ಮಕ್ಳನ್ನ ಮತ್ತೆ ಕೇಳಿದಾಗ ಅವರು ಸರ್ ನನಗೆ ಕನ್ನಡ ಬರುತ್ತೆ, ಸರ್ ನನ್ಗೆ ತೆಲುಗು ಬರುತ್ತೆ, ಸರ್ ನಂಗೆ ಉರ್ದು ಬರುತ್ತೆ ಅಂತ ಎಲ್ಲ ಮತ್ತೆ ಹೇಳ್ತಾರೆ ಸರ್.
ಒಂದು ಹತ್ತು ನಿಮಿಷ ಬಿಟ್ಕೊಂಡು ಬರ್ತೀನಿ ಅಲ್ಲಿಗೆ ನಾನು.
ಆವಾಗ ಮತ್ತೆ ನಾವು ಮತ್ತೆ ಮಕ್ಳು ಮುಂದೆ ಇಡ್ಬೇಕು. ಮಕ್ಳು ಮತ್ತೆ ಏನಾಗುತ್ತೆ, ಸರಿಯಪ್ಪ ಮತ್ತೆ ಹೇಳಿದಾಗ ಸರಿನಪ್ಪ ಹಾಗಾದ್ರೆ ನಿಮ್ಗೆ ಇಷ್ಟು ಭಾಷೆ ಬರುತ್ತಲ್ವಾ, ಇಷ್ಟು ಭಾಷೆ ಬರ್ಬೇಕಾದ್ರೆ ಮತ್ತೆ ಏನಾಗುತ್ತೆ, ಈ ಫೋರ್ ಸ್ಕಿಲ್ಸ್ ಮತ್ತೆ ಅಲ್ಲಿ ಬರುತ್ತಾ? ಲಿಸನಿಂಗ್ ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾವು ಒಂದು ಸ್ಟೋರಿ ಹೇಳೋಣ. ಆ ಸ್ಟೋರಿ ಹೇಳಿದ ತಕ್ಷಣ ಮತ್ತೆ ಮಗು ಮತ್ತೆ ಆಲಿಸ್ತಕ್ಕಂಥ ಒಂದು ಸಾಮರ್ಥ್ಯ ಇದೆಯಾ? Whether the child has capacity to listen the story whatever we told the story. ಈಗ ನಾವು ಏನ್ ಸ್ಟೋರಿ ಹೇಳ್ತೀವೋ ಆ ಸ್ಟೋರಿ ಮತ್ತೆ ಮಗು ಮತ್ತೆ ತಳ್ಬೇಕಾದ್ರೆ ಮತ್ತೆ ಮತ್ತೆ ಕರೆಕ್ಟ್ ಆಗಿ ಆಲಿಸ್ಕೊಳ್ತಕ್ಕಂಥ ಶಕ್ತಿ ಇರಬೇಕು. ಆಲಿಸ್ಕೊಂಡಾಗ ಮತ್ತೆ ಏನಾಗುತ್ತೆ, ಈಗ ಕನ್ನಡದಲ್ಲಿ ಹೇಳ್ತೀವಿ ಸ್ಟೋರಿ ಹೇಳ್ತೀವಿ, ಮಕ್ಳು ಅರ್ಥ ಮಾಡ್ಕೊಂತಾರೆ. ತೆಲುಗಲ್ಲಿ ಹೇಳಿ ಮಕ್ಳು ಮತ್ತೆ ಅರ್ಥ ಮಾಡ್ಕೊಂತಾರೆ. ಅದೇ ಇಂಗ್ಲೀಷಲ್ಲಿ ಹೇಳಿ ಸ್ವಲ್ಪ ಒಂದ್ ತರ್ಟಿ ಪರ್ಸೆಂಟ್ ಒಂದ್ ಫಾರ್ಟಿ ಪರ್ಸೆಂಟ್ ಏನಾಗುತ್ತೆ ಅರ್ಥ ಮಾಡ್ಕೊಂತಾರೆ. ಸೊ ಅವಾಗ ಮತ್ತೆ ಮಗುಗೆ ತೆಲುಗು ಅಂತ ಹೇಳ್ತಾರೆ, ಸರ್ ನಾನು ತೆಲುಗು ಚೆನ್ನಾಗಿ ಬರುತ್ತೆ ಸರ್ ಅಂತ ಹೇಳ್ಬಿಟ್ಟು. ನಿನ್ ತೆಲುಗು ಚೆನ್ನಾಗಿ ಬರುತ್ತಾ? ಸರಿ, ಯಾವ್ದು ಬರುತ್ತೆ? ಲಿಸನಿಂಗ್ ಅಲ್ವಾ? ನೀವೇನಾರು ಮತ್ತೆ ಹೇಳಿ ಕೆಲ್ ಕೇಳಿಸ್ಕೊಳತ್ತ ಮಗು? ಕೇಳಿಸ್ಕೊಳತ್ತೆ, ಕೇಳಿಸ್ಕೊಳತ್ತೆ ಮತ್ತೆ ಅರ್ಥ ಮಾಡ್ಕೊಳತ್ತೆ. ಅವಾಗ ಏನಾಗುತ್ತೆ, ಲಿಸನಿಂಗ್ ಸ್ಕಿಲ್ ಮತ್ತೆ ಆ ಮಗು ಬರುತ್ತೆ ಆ ಲ್ಯಾಂಗ್ವೇಜ್ ಅಲ್ಲಿ. ನೆಕ್ಸ್ಟ್ ಸ್ಪೀಕಿಂಗ್, ಆಗ ಮಾತಾಡಕ್ಕೆ ಮತ್ತೆ ಆ ಮಗು ಮತ್ತೆ ನಂಗೆ ತೆಲುಗು ಮತ್ತೆ ಏನಾಗುತ್ತೆ ಚೆನ್ನಾಗಿ ಮಾತಾಡಕ್ಕೆ ಬರುತ್ತೆ, ಸಮಸ್ಯೆನೇ ಇಲ್ಲ.
ಮಾತಾಡಿ. ಬರುತ್ತೆ.
ನೆಕ್ಸ್ಟ್ ರೀಡಿಂಗ್. ಸೊ ಅದೇ ಒಂದು ನ್ಯೂಸ್ ತೆಲುಗು ಪೇಪರ್ ಕೊಡಿ, ತೆಲುಗು ಪೇಪರ್ ಮತ್ತೆ ಕೊಟ್ಟಾಗ ಮತ್ತೆ ಮಗು ಮತ್ತೆ ಪೇಪರ್ ಕೊಟ್ಟಾಗ ಓದಪ್ಪ ಅಂತೇಳಿ.
ಸ್ವಲ್ಪ ಸ್ವಲ್ಪ
ಬರಲ್ಲ.
ಹಾ
ಓದ್ಬೋದು, ಸ್ವಲ್ಪ ಸ್ವಲ್ಪ ಓದ್ಬೋದು.
ಮಾತಾಡೋದು ಬರುತ್ತೆ, ಮಾತಾಡೋದು ಬರುತ್ತೆ, ಬಟ್ ಓದೋದು ಬರಲ್ಲ.
ಸರ್ ಮಾತಾಡಕ್ಕೆ ಈಗ ಮತ್ತೆ ಏನಾಗುತ್ತೆ, ಆ ಪೇಪರ್ ಮತ್ತೆ ಕೊಟ್ಟಾಗ so whether the child can read or not, ಆ ಮಗು ಮತ್ತೆ ಏನಾಗುತ್ತೆ ಅದು ಓದುತ್ತಾ ಓದಕ್ಕೆ ಆಗಲ್ವಾ? ಓದಕ್ಕೆ ಕಷ್ಟ ಕಷ್ಟ ಆಗುತ್ತೆ. ಸೊ ಆಗ ಮತ್ತೆ ಏನಾಗುತ್ತೆ, ಆ ಮಗು ಮತ್ತೆ ಏನಾಗುತ್ತೆ, the child has a backwardness in the skill of means reading.
reading.
So ಹಾಗೇನಾಗುತ್ತೆ, we have to focus on the reading activity through the textbook, through the lesson, or through the any of the activity, but we have to develop only one activity, reading, reading activity among the children, which children is weak in the certain activity.
Reading.
Certain activity. So ಆಗ ಮತ್ತೆ ಏನಾಗುತ್ತೆ, ತೆಲುಗು ಮತ್ತೆ ಓದಕ್ಕೆ ಮಗು ಬರಲ್ಲ. ಅವಾಗ ಏನ್ ಮಾಡ್ಬೇಕು, ಮಗು ನೋಡಪ್ಪ ಇದು ಈ ಕಾನ್ಸೆಪ್ಟ್ ಸರಿ ಆಕ್ಟಿವಿಟಿನ ಬರ್ತಾ ಇಲ್ಲ, ಪ್ರಾಕ್ಟೀಸ್ ಮಾಡ್ಕೋ. ಮತ್ತೆ ಅದೇ ರೀತಿ ರೈಟಿಂಗ್, ರೈಟಿಂಗ್ ಬರುತ್ತಾ? ರೈಟಿಂಗ್ ಬರುತ್ತಾ? ಬರೋದಿಲ್ಲ. ಈಗಾಗಲೇ ಮಾಸ್ಟರ್ ಅಂತ ಇದ್ರು ನಂಗೆ ಐದು ಭಾಷೆ ಬರುತ್ತೆ ಅಂತ ಹೇಳ್ಬಿಟ್ಟು. ಹೇಳಿ ಸರ್, ಐದು ಭಾಷೆ ಯಾವ್ದು? W L.
ವಾರ್ಡ್ ಮಟ್ಟದ ಶಿಕ್ಷಣ ಅವಧಿಯನ್ನು ಕೂಡ ನಿರ್ವಹಣೆ ಮಾಡಬೇಕಾಗುತ್ತೆ. ಈ ಎಲ್ಲ ಅವಧಿಗಳನ್ನು ಕೂಡ ಪ್ರತಿ ವರ್ಷ ನಾವು ಅಪ್ಡೇಟ್ ಮಾಡ್ಕೊಂಡು ಬರ್ತಾ ಇದ್ರೆ ಇವು ನಾವು ಸೇಫ್ ಆಗೋದಕ್ಕೆ ಒಂದು ಸಹಕಾರಿ ಆಗುತ್ತೆ. ನಾವು ತಪ್ಪಿಸ್ಕೊಳ್ಳೋದಕ್ಕೆ ನಾವು ಅಪ್ಡೇಟ್ ಮಾಡೇ ಇಲ್ಲ ಅಂತಂದ್ರೆ ಆ ಮಗು ಬಗ್ಗೆ ನಾವು ಅನುಪಾಲನೆ ಮಾಡಲೇ ಇಲ್ಲ, ಗಮನಿಸೇ ಇಲ್ಲ ಅಂತ ಅರ್ಥ. ಆ ಮಗು ಯಾವಾಗ ನಮ್ಗೆ ಸಮಸ್ಯೆ ಬರುತ್ತೆ ಅದು ಅಂತಂದ್ರೆ, ಆ ಮಗು ಯಾರನ್ನ ಕರ್ಕೊಂಡು ಹೊರಟೋಗಿರುತ್ತೆ, ಡೇಟ್ ಆಫ್ ಬರ್ತ್ಗೆ ನಮ್ಮ ಶಾಲೆಗೆ ಬರ್ತಾರೆ, ಮೇಜರ ಇಲ್ವಾ, ಡೇಟ್ ಆಫ್ ಬರ್ತ್ ಏನಿದೆ ಸರ್ ಅಂತ. ಅಂತ ಸಂದರ್ಭದಲ್ಲಿ ನಾವು ಯಾವುದು ದಾಖಲೆಯನ್ನು ಕೂಡ ನಿರ್ವಹಣೆ ಮಾಡಿರೋದಿಲ್ಲ, ಕಡ್ಡಾಯವಾಗಿ ಆವಾಗ ನಮಗೆ ತೊಂದರೆ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಮಕ್ಕಳ ಹಕ್ಕುಗಳ ಕ್ಲಬ್ ಸಮಿತಿ, ಹೆಣ್ಣು ಮಕ್ಕಳ ಸುರಕ್ಷತಾ ಸಮಿತಿ, ಈ ಸಮಿತಿಗಳನ್ನ ಕಡ್ಡಾಯವಾಗಿ ಆ ಒಂದು ಸಮಿತಿಗಳನ್ನು ರಚನೆ ಮಾಡಿ ಅನುಪಾಲನೆ ಮಾಡ್ತಾ ಇರಬೇಕು. ಇವು ನಾವು ಸುರಕ್ಷಿತವಾಗಿರೋದಕ್ಕೆ ಮತ್ತೆ ಮಕ್ಕಳು ಸುರಕ್ಷಿತವಾಗಿರೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಮತ್ತೆ ಕಡ್ಡಾಯವಾಗಿ ಪ್ರತಿ ಶಾಲೆಯಲ್ಲೂ ಕೂಡ ಮಕ್ಕಳ ದೂರ ಇರುವಂತಹ ಒಂದು ಪೆಟ್ಟಿಗೆಯನ್ನ ಇಟ್ಟಿರಬೇಕು ಅಂತ ಹೇಳಿದ್ದಾರೆ. ಮಕ್ಕಳ ದೂರನ್ನು ಸಲ್ಲಿಸೋದಕ್ಕೆ ಒಂದು ಪೆಟ್ಟಿಗೆಯನ್ನ ಇಟ್ಟಿರಬೇಕು. ಮಕ್ಕಳ ಹಕ್ಕುಗಳ ಕ್ಲಬ್ ಅಲ್ಲಿ ಈಗಾಗಲೇ ಮೊನ್ನೆನೇ ಚೇಳೂರು ಹೋಬಳಿಯಲ್ಲಿ ಆ ಒಂದು ನಮೂನೆಯನ್ನ ಶೇರ್ ಮಾಡಿದ್ವಿ. ಆ ಮಕ್ಕಳನ್ನೇ ಸದಸ್ಯರನ್ನಾಗಿ ಮಾಡಬೇಕಾಗುತ್ತೆ, ಮಹಿಳಾ ಶಿಕ್ಷಕರನ್ನ ಅಧ್ಯಕ್ಷರನ್ನಾಗಿ ಮಾಡಬೇಕಾಗುತ್ತೆ ಆ ಒಂದು ಸಭೆಯಲ್ಲಿ.